ಬೆಳಿಗ್ಗೆ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ಪಾರಾಯಣ ಪ್ರಾರಂಭ ಆದರೆ ಹನ್ನೆರಡುವರೆಗೆ ಪಾರಾಯಣ ಮುಗಿಯುತ್ತದೆ. ಆ ಪಾರಾಯಣದ ಕೊನೆಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರ ಜೊತೆಗೆ ಕೆಲವು ಶ್ಲೋಕಗಳನ್ನು ಪಾರಾಯಣ ಮಾಡಲಿಕ್ಕಿದ್ದಾರೆ. ಮಾಡಿ ಒಂದು ಲಕ್ಷ ಜನ ಏನು ಪಾರಾಯಣ ಮಾಡಿದ್ದಾರೆ ಅದನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ವಿಶೇಷ ಕಾರ್ಯಕ್ರಮ. ಅವರು ಹನ್ನೆರಡು ಗಂಟೆಗೆ ಇಲ್ಲಿಗೆ ಆಗಮಿಸಿ ಕೃಷ್ಣನ ದರ್ಶನ ಪಡೆದು ಶ್ರೀಕೃಷ್ಣನ ಎದುರಿನಲ್ಲಿರತಕ್ಕಂತಹ ಒಂದು ತೀರ್ಥ ಮಂಟಪ ಎಂದೇ ಅದನ್ನು ಸುವರ್ಣಮಯ ತೀರ್ಥ ಮಂಟಪವನ್ನಾಗಿ ಮಾಡ್ತಾ ಇದ್ದೇವೆ. ಅದರ ಸಮರ್ಪಣೆಯನ್ನು ಅವರ ಮುಖಾಂತರ ಮಾಡಬೇಕು ಅಂತ. ಅದೇ ರೀತಿ ಕನಕ ಕಿಂಡಿಯನ್ನು, ಕಿಂಡಿಗೆ ಕನಕ ಕವಚವನ್ನು, ಕನಕನ ಕಿಂಡಿಗೆ ಕನಕನ ಕವಚ, ಕನಕದ ಕವಚ ಅಂತ ಹೇಳಿ ಅದನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಈ ಎರಡು ಸಮರ್ಪಣೆಯನ್ನು ಅವರು ಮಾಡಿ ಆಮೇಲೆ ಗೀತಾ ಮಂದಿರಕ್ಕೆ ಬಂದು ಇಲ್ಲಿ ಗೀತಾ ಮಂದಿರದ ದರ್ಶನವನ್ನು ಮಾಡಿ ಇಲ್ಲಿ ಭೋಜನ ಪ್ರಸಾದವನ್ನು ಸ್ವೀಕಾರ ಮಾಡಿ ಸುಮಾರು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಕ್ಕೆ ಅವರು ಸಭೆಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಗೀತಾ ಮಂದಿರದ ಎದುರುಗಡೆ ಇರ್ತಕ್ಕಂತಹ ವಿಶಾಲವಾದ ಗದ್ದೆಯಲ್ಲಿ ಈ ಸಭಾ ಕಾರ್ಯಕ್ರಮ, ಪಾರಾಯಣ ಕಾರ್ಯಕ್ರಮ ನಡೀತಾ ಇದೆ. ಅವರು ಪಾರಾಯಣದ ಸಮರ್ಪಣೆಯ ಜೊತೆಗೆ ಆ ಅವರಿಗೆ ನಾವು ಶ್ರೀಮಠದ ವತಿಯಿಂದ ಸನ್ಮಾನವನ್ನು ಕೂಡ ಇಟ್ಟಿದ್ದೇವೆ. ಅಂತಹ ಸನ್ಮಾನದ ಕಾರ್ಯಕ್ರಮ ಆದ ಮೇಲೆ ಜನರನ್ನು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ. ಆಮೇಲೆ ಎಲ್ಲ ಒಂದು ಲಕ್ಷ ಜನರಿಗೂ ಕೂಡ ಒಂದು ಭೋಜನ ಪ್ರಸಾದದ ವ್ಯವಸ್ಥೆಯೂ ಕೂಡ ಇದೆ. ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಉಳಿದವರಿಗೆಲ್ಲ ದೇವರ ದರ್ಶನದ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸುತ್ತಲಿನ ಎಲ್ಲ ಕೃಷ್ಣ ಭಕ್ತರು ಆಗಮಿಸಬೇಕು ಅಂತ ನಾವು ಆಹ್ವಾನಿಸ್ತಾ ಇದ್ದೇವೆ. Udupi ಯ ಶ್ರೀಕೃಷ್ಣನ ಸ್ಥಳದಿಂದ ಜಗತ್ತಿಗೆ ಒಂದು ವಿಶೇಷವಾದ ಸಂದೇಶ ಪ್ರಧಾನಮಂತ್ರಿಯವರ ಮುಖಾಂತರ ಅದು ತಲುಪಬೇಕು ಎಂಬುದು ನಮ್ಮ ಇರಾದೆಯಾಗಿದೆ. ನಾವೆಲ್ಲರೂ ಕೂಡ ಯಾವಾಗಲೂ ಭಾರತ ವಿಶ್ವಗುರು ಆಗಬೇಕು, ವಿಶ್ವಗುರು ಆಗಬೇಕು ಅಂತ ಹೇಳಿ ನಾವು ಪುನರುಚ್ಚರಿಸ್ತಾ ಇರ್ತೇವೆ. ಆದರೆ ವಿಶ್ವಗುರು ಆಗಬೇಕಾದ್ರೆ ವಿಶ್ವಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಭಗವದ್ಗೀತೆಯನ್ನು ನಾವು ವಿಶ್ವಗುರುವನ್ನಾಗಿ ತೋರಿಸಿಕೊಟ್ಟರೆ ಆವಾಗ ಭಾರತವು ವಿಶ್ವಗುರು ಆಗುವುದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಭಗವದ್ಗೀತೆಯ ಮುಖಾಂತರ ಭಾರತದ ಪರಿಚಯ, ಭಾರತದ ಗರಿಮೆಯನ್ನು ನಾವು ಎತ್ತಿ ತೋರಿಸ್ತಕ್ಕಂಥ ಒಂದು ಆಶಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಿಶ್ವಗೀತಾ ಪರ್ಯಾಯದ ಒಂದು ಮೇರು ಕಾರ್ಯಕ್ರಮವನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಗೀತೋತ್ಸವ ಡಿಸೆಂಬರ್ ಎಂಟರ ತನಕ ನಡೀತಾ ಇದೆ. ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಭಗವದ್ಗೀತಾ ಮಹಾಯಾಗ, ಗೀತೆಯ ಏಳ್ನೂರು ಶ್ಲೋಕಗಳಿಂದ ಆಹುತಿಯನ್ನು ಕೊಟ್ಟು ಕೃಷ್ಣನಿಗೆ ಒಂದು ಯಾಗವನ್ನು ಸಮರ್ಪಣೆ ಮಾಡುವ ಸಂಕಲ್ಪವನ್ನು ಮಾಡಿದ್ದೇವೆ. ಮರುದಿವಸ ಮೂವತ್ತನೇ ತಾರೀಕಿಗೆ ಸಂತ ಸಂಗಮ, ಸಂತ ಸನ್ಮಾನ.
ಯೋಗಿ ಆದಿತ್ಯನಾಥ್ ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಹೀಗೆ ಡಿಸೆಂಬರ್ ಎಂಟರ ತನಕ ಗೀತೋತ್ಸವ ಬಹಳ ವೈಭವದಿಂದ ನಡೆಯಬೇಕು ಅಂತ ಹೇಳಿ ನಮ್ಮ ಸಂಕಲ್ಪವಾಗಿದೆ. ಅದರ ನಂತರ ಸುವರ್ಣ ರಥ ಸಮರ್ಪಣೆಯ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಡೆಯಲಿಕ್ಕಿದೆ. ಮಧ್ಯದಲ್ಲಿ ನಮ್ಮ ಪುತ್ತಿಗೆ ವಿದ್ಯಾಪೀಠದ ಘಟಿಕೋತ್ಸವವು ನಡೀತಾ ಇದೆ. ಸುಗುಣಮಾಲ ಪತ್ರಿಕೆಯ ನಲವತ್ತನೆಯ ವಾರ್ಷಿಕೋತ್ಸವ ಕೂಡ ನಡೀತಾ ಇದೆ. ನಾವು ಪ್ರತಿನಿತ್ಯ ಮಾಡತಕ್ಕಂತಹ ಭಗವದ್ಗೀತಾ ಪಾಠದ ಮಂಗಳ ಮಹೋತ್ಸವ, ಸುಧಾ ಅಪಗ್ರಂಥದ ಒಂದು ಮಂಗಳ ಮಹೋತ್ಸವ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಪರ್ಯಾಯ ಮಂಗಳ ಮಹೋತ್ಸವ ಹದಿನೇಳನೇ ತಾರೀಕಿಗೆ ನಡೀತಾ ಇದೆ. ಒಂದು ವಾರಗಳ ಪರ್ಯಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನಿಟ್ಟು ಹದಿನೇಳನೇ ತಾರೀಕಿಗೆ ಪರ್ಯಾಯ ಮಂಗಳ ಮಹೋತ್ಸವದ ಕಾರ್ಯಕ್ರಮ ನಡೀತಾ ಇದ್ದು, ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಪತ್ರಕರ್ತ ಪರ್ಯಾಯದಲ್ಲಿ ಮಾತ್ರ ಬರುವುದು ಕಲ್ಪನೆ. ಯಾಕಂದ್ರೆ ಹೋದ ನಮ್ಮ ಪರ್ಯಾಯದಲ್ಲಿ ಬಂದವರು ಆಮೇಲೆ ಈ ಕಡೆ ಬರಲೇ ಇಲ್ಲ. ಈಗ ನಮ್ಮ ಎರಡನೇ ಮತ್ತೊಂದು ಪರ್ಯಾಯದಲ್ಲಿ ಬರ್ತಾ ಇದ್ದಾರೆ. ಹೋದ ಸಲ ಬರುವಾಗ ಗುಜರಾತಿನ ಮುಖ್ಯಮಂತ್ರಿಯಾಗಿ ಅವರು ಇಲ್ಲಿಗೆ ಆಗಮಿಸಿದ್ರು. ಆಮೇಲೆ ನಂತರ ಈಗ ನಮ್ಮದೇ ಪರ್ಯಾಯದಲ್ಲಿ ಪ್ರಧಾನಮಂತ್ರಿಯಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದೆಲ್ಲ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪೂರ್ಣ ಸಹಕಾರ, ಸಹಯೋಗ ಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಯಾಕಂದ್ರೆ ಪೂರ್ಣ ಓದಲಿಕ್ಕೆ ಅಷ್ಟು ಸಮಯ ಇಲ್ಲ. ಕೊನೆಯ ಒಂದು ಹತ್ತು ಶ್ಲೋಕವನ್ನು ಎಲ್ಲರ ಜೊತೆಗೆ ಅವರು ಹೇಳಿ ಆಮೇಲೆ ಕೃಷ್ಣನಿಗೆ ಸಮರ್ಪಣೆ. ನಮಗೆ ನರೇಂದ್ರ ಮೋದಿ ಅವರನ್ನು ಆಯ್ಕೆ ಮಾಡಲಿಕ್ಕೆ ನಮ್ಮ ಮುಖ್ಯ ಕಾರಣ, ನಮ್ಮ ಭಾರತದ ಪ್ರಧಾನಿಗಳಲ್ಲಿ ಭಗವದ್ಗೀತೆಯನ್ನು ವಿಶೇಷವಾಗಿ ಪ್ರಚಾರ ಮಾಡಿದ ಪ್ರಧಾನಮಂತ್ರಿ ಅಂದ್ರೆ ನರೇಂದ್ರ ಮೋದಿ ಅವರು. ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಗಿಫ್ಟ್ ಎಂಬುದಾಗಿ ಭಗವದ್ಗೀತೆಯನ್ನೇ ಕೊಡ್ತಾ ಇದ್ದಾರೆ. ಇಷ್ಟು ಒಂದು ವ್ಯಕ್ತವಾಗಿ ಭಗವದ್ಗೀತೆಯನ್ನು ಅವರು ಪ್ರಚಾರ ಮಾಡ್ತಾ ಇರುವುದು ನಮಗೆಲ್ಲರಿಗೂ ಕೂಡ ತುಂಬಾ ಹೆಮ್ಮೆ ಮತ್ತೆ ಸಂತೋಷದ ವಿಷಯವಾಗಿದೆ. ಹಾಗಾಗಿ ಅವರ ಮುಖಾಂತರ ಈ ಕಾರ್ಯಕ್ರಮ ನಡೆಯಬೇಕು ಅಂತ ನಮ್ಮ ಇರಾದೆಯಾಗಿದೆ. ಈ ಕಾರ್ಯಕ್ರಮ ಸಂಪೂರ್ಣ ಪಕ್ಷಾತೀತವಾಗಿ ನಡೀತಾ ಇದೆ. ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಸೇರಬೇಕು. ಯಾಕಂದ್ರೆ ಇದು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭಾಗವಹಿಸ್ತಕ್ಕಂತಹ ಒಂದು ಕಾರ್ಯಕ್ರಮ. ಆದ್ರಿಂದ ಎಲ್ಲರ ಸಹಯೋಗದೊಂದಿಗೆ ವಿಶ್ವ ಶಾಂತಿಗಾಗಿ, ವಿಶ್ವ ಕಲ್ಯಾಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಇದರ ಯಶಸ್ಸು ಎಲ್ಲ ನಿಮ್ಮ ಕೈಯಲ್ಲಿದೆ. ಇವಕ್ಕೆ ಸಂಪೂರ್ಣ ಪ್ರೋತ್ಸಾಹವನ್ನು ಕೊಡಬೇಕಂತ ಹಾರೈಸ್ತಾ ಇದ್ದೇನೆ.
ಮಂಟಪಕ್ಕೆ ಚಿನ್ನದ ಹೊದಿಕೆ ವೆಚ್ಚ.
ಅದಕ್ಕೆ ಸುಮಾರು ಒಂದು ಒಂದೂವರೆ ಕೋಟಿ ಭಕ್ತರ ಸಹಕಾರದಿಂದ ಆರಂಭ.